ಇದು ನಮ್ಮದು ಉತ್ತರ ಕನ್ನಡ ಜಿಲ್ಲೆಯ ದಾಂಡೇಲಿ ಬಸ್ ಸ್ಟ್ಯಾಂಡ್ ಇದು. ಇದು ಬಸ್ ಸ್ಟ್ಯಾಂಡ್ ಓಪನ್ ಆಗಿ ಸುಮಾರು ಒಂದು ಐವತ್ತರಿಂದ ಅರವತ್ತು ವರ್ಷ ಆಗಿರಬೇಕು. ಆದರೆ ಈ ಬಸ್ ಸ್ಟ್ಯಾಂಡಿಗೆ ಯಾವುದೇ ರೀತಿ ಡೆವಲಪ್ಮೆಂಟ್ ಮಾಡಿದ್ದು, ಅಭಿವೃದ್ಧಿ ಮಾಡಿದ್ದು ಯಾವುದೂ ಇರುವುದಿಲ್ಲ. ಈ ಹಿಂದೆ ಅನೇಕ ಕಡೆ ಲೀಕೇಜ್ ಇದೆ ಅಂತ ಹೇಳಿದಾಗ ಆ ಲೀಕೇಜ್ ಮಾತ್ರ ಅವರು ತುಂಬಿದ್ರು, ಅದರ ಹೊರತು ಯಾವುದೂ ಬದಲಾವಣೆ ಮಾಡಲಿಲ್ಲ. ನಾವು ಬಸ್ ಸ್ಟ್ಯಾಂಡ್ ಹೊಸದಾಗಿ ಕಟ್ಟಬೇಕು ಅಂತೇಳಿ ಅನೇಕ ವರ್ಷದಿಂದ ಎಲ್ಲ ಸಂಘಟನೆಗಳು ಮನವಿ ಕೊಡ್ತಾ ಇದ್ದರೂ ಸಹ K S R T C ಇವರು ಯಾವುದೇ ಕ್ರಮ ವಹಿಸ್ತಾ ಇಲ್ಲ. ಇವತ್ತು ಸಾರ್ವಜನಿಕರಿಗೆ ಏನು ಬೇಕು ಬೇಡಿಕೆ ಅದನ್ನು ಮಾಡುವುದು ಹೊರತು ಮೇಲೆ ಈಗ ಸೀಟ್ ಹಾಕ್ತಾ ಇದ್ದಾರೆ ಟಾಪ್ ಮೇಲೆ. ಅದು ಬರೇ ದುಡ್ಡು ತಿನ್ನಲಿಕ್ಕೆ ಕೆಲಸ. ಇಲ್ಲಿ ನೋಡಿದ್ರೆ ಬಸ್ ಸ್ಟ್ಯಾಂಡ್ ಹಂತ ಹಂತವಾಗಿ ಬೀಳುವ ಪರಿಸ್ಥಿತಿ ಇದೆ. ಎಲ್ಲ ಕಡೆ ಲೀಕೇಜ್ ಇದೆ, ಕ್ರ್ಯಾಕ್ಸ್ ಇದೆ. ಇಷ್ಟೆಲ್ಲ ಇದ್ದರೂ ನಮ್ಮ ಜಿಲ್ಲೆಯ ಅಧಿಕಾರಿ, K S R T C ಅಧಿಕಾರಿಗಳು ಬಂದು ಪರಿಶೀಲನೆ ಮಾಡಿ ಸಾರ್ವಜನಿಕರ ಸಮಸ್ಯೆ ನೋಡಬೇಕಿತ್ತು, ಅದು ನೋಡ್ತಾ ಇಲ್ಲ. ಅದರ ಜೊತೆಗೆ ನಾವು ಸಾರ್ವಜನಿಕರು ಅನೇಕ ಬಸ್ಸುಗಳ ಸೇವೆ ಕೇಳಿದರೆ ಅದಕ್ಕೂ ಅವರು ಯಾವುದೇ ಕ್ರಮ ವಹಿಸ್ತಾ ಇಲ್ಲ. ದಾಂಡೇಲಿಯಿಂದ ಸುಮಾರು ಆರು ಏಳು ಬಸ್ ಖಾಸಗಿ ಬಸ್ ಓಡ್ತಾವೆ. ಆ ಬಸ್ಸು ನಾವು ಬೆಂಗಳೂರಿಗೆ K S R T C bus ಕೇಳಿದರೂ ಕೊಡೋದಿಲ್ಲ. ಯಾಕೆಂದರೆ K S R T C ಅವರಿಗೆ ಮತ್ತು ಖಾಸಗಿಯವರಿಗೆ ಲಿಂಕ್ ಇದೆ. ಅವರು ಬಸ್ ನಡೆಸಲಿಕ್ಕೆ ಇವರು ಬೇರೆ ಬೇರೆ ರೂಟ್ನಲ್ಲಿ ಬಸ್ ಅದನ್ನು ಬಂದ್ ಮಾಡಿ ಅವರಿಗೆ ಸೇವೆ ಇವತ್ತು ಒದಗಿಸಿಕೊಡ್ತಾ ಇದ್ದಾರೆ. ಇವತ್ತು ನಮಗೆ ಏನು ಬೇಕೋ ಆ ಸೇವೆ ಕೊಡಲಿಲ್ಲ ಅಂದರೆ ನಾವು ಬಸ್ ತಡೆದು ಹೋರಾಟ ಮಾಡಬೇಕಾಗ್ತದೆ. ನಮ್ಮ ಬಸ್ಸಿನ ಸೇವೆ ಅವಸ್ಥೆ ಇದೆ ಅಂತೇಳಿ ಹೇಳಿದ್ವಿ, ಅದನ್ನು ಸಹ ಇನ್ನುವರೆಗೆ ಸರಿಪಡಿಸ್ತಾ ಇಲ್ಲ. ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ, ಬರೀ ಕೇಳುವುದು ಬೀಳುವುದು ಇಷ್ಟೇ ಆಗ್ತಾ ಇದೆ. ಆದ್ದರಿಂದ ಇದು ಕೊನೆ ಹಂತದ ನಮ್ಮ ದಾಂಡೇಲಿ ಹೋರಾಟ ಸಮಿತಿಯ ಒಂದು ಎಚ್ಚರಿಕೆ ಏನಂತ ಹೇಳಿದ್ರೆ, ಈ ಬಸ್ ಸ್ಟ್ಯಾಂಡಿನ ಕೆಲಸ ಮೇಲೆ ಮಾಡ್ತಾ ಇದ್ದಾರೆ, ಅದನ್ನು ಸಂಪೂರ್ಣವಾಗಿ ನಿಲ್ಲಿಸಿ ಹೊಸ ಬಸ್ ಸ್ಟ್ಯಾಂಡ್ ಕೆಲಸ ಮಾಡಬೇಕು. ಅದೇ ರೀತಿ ನಮಗೆ ಬೆಂಗಳೂರು ಗೋವಾ ಬಸ್ ಪ್ರಾರಂಭ ಮಾಡದೇ ಇದ್ದರೆ ನಾವು ಇದೇ ಬಸ್ ಸ್ಟ್ಯಾಂಡ್ದಲ್ಲಿ ಎಲ್ಲ ಬಸ್ಸುಗಳನ್ನು ತಡೆದು ಹೋರಾಟ ಮಾಡ್ತೇವೆ ಅಂತೇಳಿ ಈ ಸಭೆ ಮೂಲಕ ನಾನು ಕೆ ಎಸ್ ಆರ್ ಟಿ ಸಿಯ ರಾಜ್ಯ ಜಿಲ್ಲಾಧಿಕಾರಿಗಳಿಗೆ ನಾನು ಎಚ್ಚರಿಕೆ ಕೊಡ್ತಾ ಇದ್ದೇನೆ. ನಾವು ಪದೇ ಪದೇ ಸಹ ಫೋನ್ ಮಾಡಿ ಹೇಳಿದ್ವಿ, ಮನವಿ ಕಳಿಸಿದ್ರು ಸಹ ಅವರು ಯಾವುದೇ ಕ್ರಮ ವಹಿಸ್ತಾ ಇಲ್ಲ. ಇವತ್ತು ಈ ಒಂದು ಮೀಡಿಯಾ ಪ್ರಕಾರ ಮೀಡಿಯಾ ಮೂಲಕ ನಾವು ಅವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ.